ಆತ ಆ ಒಂದು ಹುದ್ದೆಯಿಂದ ಇಡೀ ವ್ಯವಸ್ಥೆಗೆ ಸೆಟ್ ಹೊಡೆದಿದ್ದ. ದೊಡ್ಡ ದೊಡ್ಡ ಅಧಿಕಾರಿಗಳು ಆತ ಬಂದ ಅಂದ್ರೆ ಎದ್ದು ಸಲ್ಯೂಟ್ ಹೊಡಿತಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಆತ ನಿವೃತ್ತ IAS ಅಧಿಕಾರಿಯನ್ನ ಕೆಲಸಕ್ಕಿಟ್ಕೊಂಡು ಅಧಿಕಾರ ಚಲಾಯಿಸ್ತಿದ್ದ. ಅಂತಹ ವ್ಯಕ್ತಿ ಈಗ ಪೊಲೀಸರ ಬೂಟಿನೇಟಿಗೆ ಸಿಕ್ಕಿದ್ದಾನೆ. ಯಾರಾತ? ನೀವೇ ನೋಡಿ.
ಇಡೀ 3 ವರ್ಷ ತನ್ನದೇ ಆದ ಕಾನೂನು, ತನ್ನದೇ ಆದ ಆಡಳಿತ ನಡೆಸ್ಕೊಂಡು ಬಂದ ವ್ಯಕ್ತಿ ಆತ. ನಂತರ ಗೊತ್ತಾಗಿದ್ದು ಆತ ಬಿಟ್ಟಿದ್ದೆಲ್ಲ ಬರೀ ರೀಲು, ಹೇಳಿದ್ದೆಲ್ಲ ಬರೀ ಬೊಗಳೆ, ಆತ ಮಹಾನ್ ವಂಚಕ ಅನ್ನೋದು. ಆತನ ಹೆಸರು ಸಂತೋಷ್ ಲಾಹೂರ್. ತಾನೊಬ್ಬ ವೈಸ್ ಚಾನ್ಸಲರ್ ಅಂತ ಹೇಳ್ಕೊಂಡು ಕೋಟ್ಯಂತರ ರೂಪಾಯಿಗೆ ಉಂಡೆನಾಮ ಹಾಕಿದ್ದಂಥ ವ್ಯಕ್ತಿ ಈತ. ಈ ಹಿಂದೆ ತಮಿಳುನಾಡಿನ ಏರೀಸ್ ಎಜುಕೇಷನ್ ಟ್ರಸ್ಟ್ನ ಅರಿವಳಗನ್ ಅನ್ನೋರಿಗೆ ಬಯೋಮೆಡಿಕಲ್, ಪ್ಯಾರಾಮೆಡಿಕಲ್, ನರ್ಸಿಂಗ್ ಕಾಲೇಜುಗಳನ್ನು ತೆಗೆಯೋದಕ್ಕೆ ಭಾರತ ಸರ್ಕಾರ ನನಗೆ ಅನುಮತಿಯನ್ನ ಕೊಟ್ಟಿದೆ ಅಂತ ಆನ್ಲೈನ್ನಲ್ಲಿ ಹಾಕೊಂಡಿದ್ದಾನೆ. ಇದನ್ನ ನಂಬಿದ ಆ ವ್ಯಕ್ತಿಗೆ ಬರೋಬ್ಬರಿ 78 ಲಕ್ಷಕ್ಕೆ ನಾಮ ಹಾಕಿದ್ದಾನೆ. ಅದೇ ರೀತಿ ಬೆಂಗಳೂರಿನ ವ್ಯಕ್ತಿಗೂ ಕೂಡ ನಾಮ ಹಾಕೋದಕ್ಕೆ ತಯಾರಾಗಿದ್ದ. ಆದರೆ ಅನುಮಾನದಿಂದ ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ದಾರೆ.
20 ಜೂನ್ 2016ರಂದು ಒಬ್ಬರು ಏರೀಸ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಟ್ರಸ್ಟ್ನ ಮ್ಯಾನೇಜ್ಮೆಂಟ್ನವರಾದ ಅರಿವಳಗನ್ ಅಂತ ಬಂದು ಒಂದು ದೂರನ್ನು ನೀಡ್ತಾರೆ JP ನಗರ ಪೊಲೀಸ್ ಠಾಣೆಗೆ. ಅದರಲ್ಲಿ ಅವರು ಒಂದು ಹೊಸ ಕಾಲೇಜುಗಳನ್ನು ಸ್ಟಾರ್ಟ್ ಮಾಡಲಿಕ್ಕೆ in the field of biochemic education, biochemic nursing ಅಂತ ಆ ಒಂದು ಫೀಲ್ಡಲ್ಲಿ ಕಾಲೇಜ್ ಸ್ಟಾರ್ಟ್ ಮಾಡಲಿಕ್ಕೆ ಅಫಿಲಿಯೇಷನ್ಗೋಸ್ಕರ ಅರ್ಜಿ ಹಾಕಿರ್ತಾರೆ. ಹಾಕಿದಾಗ ಅವರಿಗೆ ಪರ್ಮಿಷನ್ ಸಿಗಲ್ಲ, ಮತ್ತು ಅವರಿಗೆ ಯಾವುದೋ ಒಂದು ಅನುಮಾನ ಬರುತ್ತೆ, ವಂಚನೆ ಒಂದು ಪ್ರಕರಣ ನೀಡ್ತಾರೆ.
ಯಾವಾಗ ಇಂಥದ್ದೊಂದು ಕೇಸು JP ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಯಿತೋ ಪೊಲೀಸರು ಈ ಕೇಸಿನ ಬುಡಕ್ಕೆ ಕೈ ಹಾಕಿ ತನಿಖೆಯನ್ನು ನಡೆಸಿ ಉಂಡೆನಾಮದ ಕೇಸಿಗೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ.
ಇದ್ರ ಬಗ್ಗೆ ತಕ್ಷಣ ದೂರು ದಾಖಲು ಮಾಡಿಕೊಂಡು JP ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅವರಾದ ಮಹಾಜನ್ ಅವರು ಮತ್ತು PSI Raghunayak ಮತ್ತು ಅವರ ಕ್ರೈಮ್ ತಂಡ ತನಿಖೆ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಇಮಿಡಿಯೇಟ್ ಏನೊಬ್ಬ ಆರೋಪಿ ಇದ್ದ ಅದರಲ್ಲಿ ಸಂತೋಷ್ ಲೋಹಾರ್ ಅಂತ ಅವರಿಗೆ ವಶಕ್ಕೆ ಪಡ್ಕೊತಾರೆ. ತುಂಬ ವಿಸ್ಮಯಕರವಾದಂಥ ವಿಷಯಗಳು ಬೆಳಕಿಗೆ ಬರುತ್ತೆ.
ಇನ್ನು ಈ ಆಸಾಮಿಗಳ ಕಾರ್ಯವೈಖರಿ ಅದೆಷ್ಟರ ಮಟ್ಟಿಗಿತ್ತು ಅಂದ್ರೆ ಕೇಳಿದ್ರೆ ನೀವೇ ದಂಗಾಗಿ ಬಿಡ್ತೀರಾ. ಈ ಸಂತೋಷ್ ಲಾಹೂರ್ ಉಪಯೋಗಿಸ್ತಾ ಇದ್ದಂಥ ಭಾರತ ಸರ್ಕಾರದ ಲಾಂಛನವಿರುವಂತಹ ಕಾರು ರಸ್ತೆಯಲ್ಲಿ ಬರ್ತಾ ಇದ್ರೆ ಯಾವನೋ ದೊಡ್ಡ ಅಧಿಕಾರಿ ಇರಬೇಕು ಅಂತ ಸೆಲ್ಯೂಟ್ ಹೊಡಿತಾ ಇದ್ರು. ಇನ್ನು ಇವರ ಕೆಲಸ ಹೇಗಿತ್ತು ಅನ್ನೋದನ್ನ ಪೊಲೀಸರು ಹೇಳ್ತಾರೆ ಕೇಳಿ.
ಪ್ರಥಮವಾಗಿ ಇದರಲ್ಲಿ ಮೇನ್ ಪ್ರಮುಖ ಆರೋಪಿ ಶ್ಯಾಮಲ್ ದತ್ತ ಅಂತ ವೆಸ್ಟ್ ಬೆಂಗಾಲ್ನವನು. ಅಲ್ಲಿ ಅವರು ಏನು ಮಾಡ್ತಾರೆ, ಅವ್ರನ್ನು ಮತ್ತು ಅವ್ರ ತಂಡ ಒಂದು ಆ್ಯಕ್ಟನ್ನು ಕ್ರಿಯೇಟ್ ಮಾಡ್ತಾರೆ, ಹೊಸ ಕಾನೂನನ್ನು, ಬಯೋಕೆಮಿಕ್ ಎಜುಕೇಷನ್ ಆ್ಯಕ್ಟ್ ಅಂತ ಮಾಡ್ತಾರೆ 2009. ಅದೇ ರೀತಿ ಬಯೋಕೆಮಿಕ್ ಎಜುಕೇಷನ್ ರೂಲ್ಸ್ 2009 ಅಂತ ಮಾಡ್ತಾರೆ.
ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಅಂತ ನಮ್ಮದೇನು ಕೇಂದ್ರ ಸರ್ಕಾರದ ಇದೆ, ಅದೇ ರೀತಿ ಅವರು ಬಯೋಕೆಮಿಕ್ ಎಜುಕೇಷನ್ ಗ್ರ್ಯಾಂಟ್ ಕಮಿಷನ್ ಅಂತ ಮಾಡ್ತಾರೆ. ಆ ಒಂದು ಸಂಸ್ಥೆಗೆ ಅವರು ಟ್ರೇಡ್ ಮಾರ್ಕನ್ನು ಕೂಡ ಪಡ್ಕೊತಾರೆ. ಅವರಿಗೆ ರೆಡ್ ಲೈಟ್ ಹಾಕಲಿಕ್ಕೆ ಮತ್ತು ಕಾರಿಗೆ ಎಂಬ್ಲಮ್ ಹಾಕೊಳ್ಳಿಕ್ಕೆ ಕೂಡ ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅಷ್ಟಕ್ಕೆ ಅವರು ನಿಲ್ಲಲ್ಲ, ಆ ಒಂದು ಯೂನಿವರ್ಸಿಟಿ ಕ್ರಿಯೇಟ್ ಮಾಡ್ತಾರೆ. ಕ್ರಿಯೇಟ್ ಮಾಡಿ ನಂತರ they plan to.
ಈ ಖತರ್ನಾಕ್ ಆಸಾಮಿಗಳು ಬರೀ ಕರ್ನಾಟಕದ ಜನರಿಗೆ ಮಾತ್ರ ಅಲ್ಲ, ತಮಿಳುನಾಡು, ಆಂಧ್ರ, ತೆಲಂಗಾಣ ಹೀಗೆ ಕಂಡ ಕಂಡ ಕಡೆಯೆಲ್ಲ ಯೂನಿವರ್ಸಿಟಿ ಮಾಡ್ತೀವಿ, ನೀವು ಕಾಲೇಜ್ ಮಾಡಿ ಅಂತ ಯಾಮರಿಸಿದ್ದಾರೆ.
ನಾವು ರಾಜ್ಯವಾರು ತಗೊಂಡ್ರೆ ಕರ್ನಾಟಕದಲ್ಲಿನೇ 19 ಕಡೆ ಆ ಒಂದು ಪ್ರೊಸೆಸಲ್ಲಿದ್ದರು. ಕೇರಳದಲ್ಲಿ 14 ಕಡೆ, ತೆಲಂಗಾಣ ರಾಜ್ಯದಲ್ಲಿ 3 ಕಡೆ, ಬಿಹಾರದಲ್ಲಿ 3 ಕಡೆ, ಆಂಧ್ರದಲ್ಲಿ 10 ಕಾಲೇಜುಗಳಿಗೆ, ತಮಿಳುನಾಡಲ್ಲಿ 6 ಮತ್ತು ಒರಿಸ್ಸಾ 1, ಈ ರೀತಿ ನಾನಾ ರಾಜ್ಯಗಳಲ್ಲಿ ಅವರು ಈ ಒಂದು ಪ್ರಕ್ರಿಯೆ ಆರಂಭ ಮಾಡಿದರು. ಈ ಒಂದು ವಿಷಯದ ಬಗ್ಗೆ ಈಗಾಗಲೇ ವೆಸ್ಟ್ ಬೆಂಗಾಲಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಆ ಒಂದು ಪ್ರಕರಣದಲ್ಲಿ ಶ್ಯಾಮಲ್ ದತ್ತ ಅರೆಸ್ಟ್ ಆಗಿ ಈಗಾಗಲೇ ಜೈಲಲ್ಲಿದ್ದಾನೆ.
ಈ ಪ್ರಕರಣದ ಮುಖ್ಯ ರೂವಾರಿ ಶ್ಯಾಮಲಾ ದತ್ತ ಅನ್ನುವಾತ ಪಶ್ಚಿಮ ಬಂಗಾಳದಲ್ಲಿ ಕಂಬಿ ಎಣಿಸ್ತಾ ಇದ್ದಾನೆ. ಆತನನ್ನು ಕರ್ನಾಟಕಕ್ಕೆ ಕರ್ಕೊಂಡು ಬಂದು ವಿಚಾರಣೆಯನ್ನು ಮಾಡ್ತಾರೆ. ಆಗ ಇನ್ನೆಷ್ಟು ಜನರಿಗೆ ಮೋಸ ಆಗಿದೆ ಅನ್ನೋದು ಗೊತ್ತಾಗಬಹುದು. ಉಳಿದ ನಾಲ್ವರು ಆರೋಪಿಗಳ ಹುಡುಕಾಟಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ, ಅವರು ಸಿಗ್ತಾರೆ. ಆದರೆ ಪೊಲೀಸರು ವಿದ್ಯಾರ್ಥಿಗಳ ದೃಷ್ಟಿಯಿಂದ ಹೇಳೋದು ಹೀಗೆ.
ಏನಿದು ಬಯೋಕೆಮಿಕ್ ಎಜುಕೇಷನ್ ಗ್ರ್ಯಾಂಟ್ ಕಮಿಷನ್ ಅಂತ ಇದೆ ಅಥವಾ university of biochemic health sciences ಅಂತ ಇದೆ, ಇದು ಕಂಪ್ಲೀಟ್ಲಿ ಫೇಕ್. ಮತ್ತು ಬೇರೆ ಯಾರು ಇದರದ ಒಂದು ಬಲೆಗೆ ಅಥವಾ ಇದಕ್ಕೆ ಮೋಸ ಹೊಂದದಿರಲು ಮಕ್ಕಳ ಒಂದು ಮತ್ತು ವಿದ್ಯಾರ್ಥಿಗಳ, ಯುವಕರ ಒಂದು ಭವಿಷ್ಯ ಹಾಳಾಗಲಿಕ್ಕೆ ಸಾಧ್ಯ ಇರುತ್ತೆ.
ಎಸ್, ಪೊಲೀಸರು ಹೇಳೋದು 100ಕ್ಕೆ 100 ಸತ್ಯ. ಇಂಥ ಅವಿವೇಕಿಗಳು ಮಾಡುವ ಕೆಲಸಕ್ಕೆ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತೆ. ಯಾವುದಕ್ಕೂ ನಿಮ್ಮ ಮಕ್ಕಳನ್ನ ಕಾಲೇಜಿಗೆ ಸೇರಿಸುವ ಮೊದಲು ಅದರ ಪೂರ್ವಾಪರಗಳನ್ನ ಸರಿಯಾಗಿ ವಿಚಾರಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀವಿ.